ಜೆಡಿಎಸ್ ಅವರು ಕೂಡ ಅಲ್ಲಿ ಪಾದಯಾತ್ರೆ ಮಾಡ್ತಾರೆ ಇವತ್ತಿನ
ಏನ ನೋಡಿ, ದೇಶಕ್ಕೆ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ ಅದು, ಒಂದು ಊರಿಗೆ ಸಂಬಂಧಪಟ್ಟದ್ದು. ಅದು ಕೋರ್ಟ್ ಆದೇಶ ಮಾಡಿದೆ, ಆ ಎನ್ಕ್ವೈರಿ ನಡೀತಾ ಇದೆ. ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್. ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ ಎಸ್ I T ರಚನೆ ಮಾಡಿದ ಸರ್ಕಾರ ಅಂತ ಹೇಳಿ ಸರ್.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿದ್ಲ ಯಾರ ಯಾರ ಆದೇಶ ಮ್ಯಾಗ ಎಸ್ ಐ ಟಿ ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್ ಕೋರ್ಟ್ ಬೇರೆ, ಈಗ ನೀವು ಮಾಡಿದ್ರೆ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಆದ್ರೆ ಕೋರ್ಟ್ ಆದೇಶ ಮೇಲೆ ಎಸ್ ಐ ಟಿ ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ ಹದಿನೈದು ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದ್ ಎನ್ಕ್ವೈರಿ ಯಾರು ಮಾಡ್ತಾರೆ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿಡ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗ್ ಹಿಂಗ್ ಹೇಗಿದೆ, ಹಿಂಗ್ ಹಿಂಗ್ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನ್ ಮಾಡೋದಂದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ ಎಸ್ ಐ ಟಿ ನೇಮಿಸಿದ್ವಿ. ಇದು ಹಿಸ್ಟ್ರಿ ಇದು. ಅದಕ್ಕೆ
ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಬಸವರಾಜ ಬೊಮ್ಮಾಯಿ ಆಗ್ರಹ.
ನಾವು ಗೊತ್ತಾಗ್ಬೇಕಲ್ಲ, ಯಾರು ಉದ್ದೇಶಪೂರ್ವಕ ಮಾಡಿದಾರ ಅಥವಾ ತಾನಾಗೆ ಆಗಿದೆ. ನೀವು ಹೇಳಿದ್ ಕರೆಕ್ಟ್ ಆಗ್ಬೇಕು, ಆದ್ರೆ ಏನ್ ತಪ್ಪೇನಿಲ್ಲ.
ಸರಿಯಾಗಿ ತನಿಖೆ ಆಗ್ಬೇಕಂತ ತಾವು ಆಗ್ರಹ ಮಾಡ್ತಾರೆ.
ಅವನ್ನ ಆದ್ರೆ ಒಳ್ಳೇದು. ಯಾಕೆ ಗೊತ್ತಾಯ್ತ್ರಿ ಯಾರು ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಒಂದ್ಸರಿ ಮುಕ್ತಿ ಆಗ್ಬೇಕಾರೆ ಎನ್ I ಆಗ್ಬೇಕು, ಇನ್ನು ಅದಕ್ಕಿಂತ ಮೇಲೆ ಯಾರಿದ್ರೆ ಅದು ಆಗ್ಬೇಕು, ಅದಕ್ಕೇನ್ ತೊಂದ್ರೆ ಇಲ್ಲ.